ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಯ ಗೋವಾ ಸಂಸ್ಥಾಪಕ ಅಧ್ಯಕ್ಷನಾದ ನಾನು ಮಂಜುನಾಥ್ ನಾಟಿಕರ್. ಆ, ಇದೇ ತಿಂಗಳು ಆ, ನಮ್ಮ ಸೆಪ್ಟೆಂಬರ್ ಹನ್ನೆರಡರಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರ ಒಂದು ಆ, ಮಗನಾದ ಪ್ರವೀಣ್ ಶೆಟ್ಟಿಯವರ ಒಂದು ಫಿಲಿಮ್ ಮೂವೀಸ್ ರಿಲೀಸ್ ಆಗ್ತಾ ಇದೆ, ನಿದ್ರಾದೇವಿ NEXT DOOR ಅಂತ. ತುಂಬ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಗೋವಾದಲ್ಲಿ ನಡೆಸ್ತಾ ಇದ್ದೀವಿ ಆ, ಸೆಪ್ಟೆಂಬರ್ ಹನ್ನೆರಡರಂದು. ಆ, ಮತ್ತು ಈ ಮೂವೀಸು ಒಂದು ನೂರು ದಿನಗಳ ಕಾಲ ಯಶಸ್ವಿಯಾಗಲಿ, ಓಡಲಿ ಅಂತೂ ನಾನು ಹಾರೈಸ್ತೀನಿ. ಆ, ಶುಭಾಶಯಗಳು. ಮತ್ತು ಎಲ್ಲ ನಮ್ಮ ಕನ್ನಡಿಗರು, ಗೋವಾ ಜ ಗೋವಾ ರಾಜ್ಯದಲ್ಲಿರುವಂಥ ಕನ್ನಡಿಗರು, ಕರ್ನಾಟಕದಲ್ಲಿರುವಂಥ ಕನ್ನಡಿಗರು, ಸಮಸ್ತ ಕನ್ನಡಿಗರು ಈ ಒಂದು ಮೂವೀಸಿಗೆ ಬೆಂಬಲ ಸು ಕೊಡಬೇಕು ಮತ್ತು ಈ ಮೂವೀಸ್ ಎಲ್ಲರೂ ತಪ್ಪದೇ ಒಂದು ಥಿಯೇಟ್ರಿಗೆ ಹೋಗಿ ನೋಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ನಮಸ್ಕಾರ.